ನಮಸ್ಕಾರ.
ನಮಸ್ಕಾರ.
ನಮ ಹೇಳಿ, ನಮಸ್ಕಾರ, ನಮಸ್ಕಾರ ಹೇಳಿ.
ನೀವು ನೀವು ಹೇಳಿ ನಮಸ್ಕಾರ ಅಂತ.
ನೀವು ಕನ್ನಡದ ನಮಸ್ಕಾರ.
ಓಕೆ.
ನೀವು ನಮ್ಮ ರಾಜ್ಯದ ಕನ್ನಡ ಭಾಷೆಯಲ್ಲಿ ಮಾತಾಡಿದ್ದಕ್ಕೆ ತುಂಬ ತುಂಬ thanks,
ನಮ್ಗೆ ಇಷ್ಟ ಆಯ್ತು.
okay, ಧನ್ಯವಾದಗಳು.
ಧನ್ಯವಾದಗಳು.
ಲೇಕಿನ್ ನಾನು ಆ, ಹಂಗ್ ಅನ್ಸುತ್ತೆ, ನನಗೆ ಅನ್ಸುತ್ತೆ ನನ್ನ ಕನ್ನಡ ಚೆನ್ನಾಗಿಲ್ಲ.
ಹಾಂ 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 ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ,
<laughs> ಸ್ವಲ್ಪ ಸ್ವಲ್ಪ ಕಲಿಬೇಕು, ಬಟ್
ಸಾಕು ಸಾಕು.
ಡೆವಲಪ್ ಆಗ್ತಾ ಇದೆ, ಚೆನ್ನಾಗಿದೆ, ಡೆವಲಪ್ ಆಗಬೇಕು.
ಜಾಸ್ತಿ ಇಲ್ಲ. ಹಾ ಹಾ.
ಅದರಲ್ಲೂ ಬೇರೆ ಕಡೆಯಿಂದ ಇಲ್ಲಿ ಬಂದು ಕನ್ನಡ ಮಾತಾಡ್ತಿದೆ ಅಂದರೆ ನಮಗೆ ಸಂತೋಷ,
ಸಾ
ಸಂತೋಷ.
ಕರ್ನಾಟಕದವ್ರಿಗೆ ಸಂತೋಷ ಪಡುವಂಥ ವಿಷಯ ಇದು.
ನೀವು ಏನು ಕೆಲಸ ಮಾಡೋದು?
ಹಾ, ಅರ್ಥ ಆಗಲ್ಲ.
What you job?
ಆ ನನ್ನ ಶಿಕ್ಷಕಿ ಶಿಕ್ಷಕಿ
ಶಿಕ್ಷಣ ಸ್ಕೂಲಾ?
ಟೀಚರ್
ಹಾ,
School
teacher
school.
where you go there?
hmm ಇಲ್ಲ, ಬೇಡ ಬೇಡ ಸರ್.
Spice market very good. ಬೇಡ.
ನನ್ನ ಹತ್ರ ಒಂದು ಆ, ಮೇರಾ ದೋಸ್ತ್ ದೇವರಾಜ ಮಾರ್ಕೆಟ್ ಅಲ್ಲಿ ಆ,
ಹಾಂ ಇದ್ದಾರೆ, ಫ್ರೆಂಡು ಫ್ರೆಂಡ್ ಇದ್ದಾರೆ.
ಫ್ರೆಂಡು ಅಲ್ಲಿ ಇದು
ತುಂಬಾ ಸ್ಪೈಸಸ್ ಇದೆ, ಎಲ್ಲ ಇದೆ.
ಹಾಂ.
ಸೊ ಹ್ಮ್
ಯಾವ್ರು? ಜರ್ಮನಿ ಅಂತೆ. ಅಲ್ಲಿ ಅಲ್ಲಿ ಟೂರಿ ದೋಸ್ತ್ ದೋಸ್ತಿ ಅಂತೆ, ಎಲ್ಲ ಇದು ಮಾಡ್ತಾರಂತೆ.
<laughs> ಹಾ. <laughs> ಏ.